ಸುರರು ಎಲ್ಲರೂ ಗೆಲ್ತಾರೆ. ಗೆದ್ದ ನಂತರ ನಾರಾಯಣ್ಗೆ ಎಲ್ಲರೂ ಅಪ್ರಿಷಿಯೇಟ್ ಮಾಡ್ತಿರ್ತಾರೆ, ಅಯ್ಯೋಪ್ಪ ನೀ ಭಾಳ ಚಲೋ ಅದಿ, ಎಲ್ಲ ರಾಕ್ಷಸರನ್ನು ಕೊಂದು ನಮಗೆಲ್ಲ ರಕ್ಷಣೆ ಮಾಡಿದೆಯಲ್ಲ ಅಂತೇಳಿ. ಅವಾಗ ಅವಾಗ ಸುದರ್ಶನಗೆ ಅನಿಸ್ತೈತಿ, ಎಲ್ಲಾರ್ಗೂ ಕೊಂದಿದ್ಯಾರು ನಾನು, ಎಲ್ಲಾರು ಸಂಹಾರ ಮಾಡಿದ್ಯಾರು ನಾನು, ಆದ್ರೆ ನನಗೆ ಹೇಳಲಾರದೆ ಬರೀ ಸುದರ್ಶನಕ್ಕ ಇದು ನಾರಾಯಣಗ ಚಲೋ ವಾವ ಅನ್ನಕತ್ತಾರಲ್ಲ ಅನ್ನುವಂಥ ಅಹಂ ಬರ್ತೈತಿ.
ಹ್ಮ್.
ಅಹಂಕಾರ ಯಾವಾಗಲೂ ಕೆಟ್ಟದ್ದು. ನಾನು ನಾನು ಬಂದ ಕೂಡಲೇ ಅಲ್ಲಿ ದೇವ್ರು ಇಲ್ದಂಗೆ ಆಗ್ಬಿಡ್ತಾರೆ, ದೇವ್ರಿಗೆ ಗೊತ್ತಾಗ್ಬಿಡ್ತೈತಿ, ಓಹೋ ನಿನಗೆ ನಿನ್ನಿಂದ ಎಲ್ಲ ಆಗೈತೆ ಅನ್ನಕತ್ತಿಯಲ್ಲ, ಹೋಗಿ ನೀನು ನನಗೆ ಬಿಟ್ಟು ಕೊಟ್ಟು ಹೋಗ್ಬಿಡು ಅಂತೇಳಿ.
गजाननं भूतगणादिसेवितं कपित्थजम्बूफलचारुभक्षणं।
ನಾವು ಎಲ್ಲಿ ತನಕ ಭಗವಂತನ ಜೊತೆಗಿರ್ತೇವೆ ನಮಗೊಂದು ಮರ್ಯಾದೆ ಇರ್ತೈತಿ. ಇವು ಉಗುರು ನಮ್ಮ ಜೊತೆಗಿದ್ದಾಗ ಸೌಂದರ್ಯದ ಪ್ರತೀಕ, ಕೂದಲುಗಳು ನಮ್ಮ ಜೊತೆಗಿದ್ದಾಗ ಚಂದ, ಇವು ಉದುರು ಬಿದ್ರೆ ಅವು ಅನಿಷ್ಟ ಅಂತ ಹೇಳ್ತಾರಲ್ಲ, ಹಂಗೆ ದೇವರಿಂದ ಬೇರ್ಪಡುವಂತಹ ಸಂದರ್ಭ ಬಂದಿದ್ದಕ್ಕೆ ಅವ್ರಿಗೆ ಅನಿಸ್ಬಿಡ್ತೈತೆ, ಅಯ್ಯೋಪ್ಪ ನಾನು ಭಾಳ ತಪ್ಪು ಮಾಡಿದೆ. ಕ್ಷಣಾರ್ಧದೊಳಗೆ ಎಚ್ಚರ ಆಗ್ತಾರೆ ಅವ್ರು. ಎಚ್ಚರ ಆಗಿ ನನಗೆ ಕ್ಷಮಾ ಮಾಡಬೇಕು ಅಂತ ಹೇಳ್ತಾನೆ. ಏನು ಕ್ಷಮಾ ಇಲ್ಲ, ನಿನ್ನ ಶೌರ್ಯ ಏನದ ಎಲ್ಲ ಅದನ್ನು ಪೃಥ್ವಿಯೊಳಗೆ ತೋರಿಸು ಅಂತ ಹೇಳ್ತಾನೆ. ಅದಕ್ಕಾಗಿ ಹೇಳ್ತಾರೆ, ಪೃಥ್ವಿಗೆ ಮರ್ತ್ಯ ಲೋಕಕ್ಕೆ ಬರುವುದು ತುಂಬಾ ಒಂದು ಹೀನಾಯಮಾನ ರೀ.
हाँ, कपूर लेना।
ಎದಕ್ಕಂತ ಹೇಳಿದ್ರೆ ಇಲ್ಲಿ ಯಾರು ಹುಟ್ಟುತ್ತಾರಲ್ಲ ಇಲ್ಲೇ ಸಾಯಲೇಬೇಕು. ಜಾತಸ್ಯಂ ಧ್ರುವಂ ಮೃತ್ಯು ಧ್ರುವಂ ಜನ್ಮ ಮೃತಸ್ಯ ತಸ್ಮಾತ್ ನ ಪರಿಹಾರತಿ.
ये धूप महाराज जी जला दीजिएगा यहाँ पे। काशी का धूप है, जलाइए।
ಹೀಗಾಗಿ ಅವ್ರು ಹೇಳ್ತಾರೆ, ನಾನರಲ್ಲಿ ಮೃತ್ಯು ಹೊಂದಬೇಕು, ಆದ್ರೆ ಅಂತ ಇಂಥವ್ರ ಕಡೆಯಿಂದ ಹೊಡೆಸ್ಕೊಳ್ಳೋದು ನನಗೆ ಇಷ್ಟ ಇಲ್ಲ, ಸ್ವತಃ ನೀನೇ ಬಂದು ನನಗೆ ಸಂಹಾರ ಮಾಡಿ ನಿನ್ನಲ್ಲಿ ಮತ್ತೆ ಪುನಃ ನನಗೆ ತಗೋಬೇಕು ಅಂತ ಹೇಳ್ತಾನೆ.
प्रसाद लेना,
ಅವಾಗ ನಾರಾಯಣ ತಥಾಸ್ತು, ಇದು ಆಗೋದ ಇತ್ತು ಆತು, ಹೋಗಿ ನೀನಂತೆ ಕಳಿಸ್ತಾರೆ.
झुलरिया नीचे चलत चला जाता है
ಇಲ್ಲಿ ಹಯ ಹಯ ಅಂತೇಳಿ ರಾಜ ಇರ್ತಾನೆ, ಸುರ್ಮ ಎನ್ನುವಂತಹ ರಾಜದಂಪತಿ.
ये निकाला कहे कि हम झुलरी कहीं नहीं निकल झुलरी नहीं डाल रही यह है नंदन से निकल जाएगा।
ಅವರಿಬ್ರು ಮಂದಿ ಅನಾದಿ ಕಾಲದಿಂದ ಎಷ್ಟು ತಪಸ್ ಮಾಡ್ತಿರ್ತಾರೆ ಗುರು ದತ್ತಾತ್ರೇಯನಿಗೆ, ನಮಗ ನೀನು ಆ ಒಂದು ಉತ್ತಮವಾಗಿರುವಂಥ ನಾರಾಯಣ ಸ್ವರೂಪದಂತಹ ಶೌರ್ಯ ವೀರ ಇರುವಂಥ ಮಗನನ್ನು ಕೊಡಂತ ಹೇಳಿ ತಪಸ್ ಮಾಡ್ತಿರ್ತಾರೆ.
नोटिया।
ಅವಾಗ ತಪಸ್ ಮಾಡುವಾಗ ಈ ಸುದರ್ಶನ ಅವತಾರಿ ಸಹಸ್ರಾರ್ಜುನ ಇರ್ತಾನಲ್ರಿ, ಅವನ ದತ್ತಾತ್ರೇಯ ಕೃಪೆಯಿಂದ ಹುಟ್ಟುತ್ತಾನ್ರಿ. ಅದಕ್ಕಾಗಿ ನಮ್ಮ ಎಸ್ ಎಸ್ ಕೆ ಸಮಾಜಕ್ಕೆ ನಮಗೆ ಸದ್ಗುರು ಅಂತ ಹೇಳಿದ್ರೆ ದತ್ತಾತ್ರೇಯನಲ್ಲಿ. ಆ ದತ್ತನ ಕೃಪೆಯಿಂದ ಆ ಮಗು ಹುಟ್ಟತೈತಿ. ಆ ಮಗು ಹುಟ್ಟಿದ್ರೆ ಹುಟ್ಟುವಾಗಲೇ ಅದಕ್ಕೆ ಸಹಸ್ರ ಭಾವ ಇರ್ತಾವಂತೇಳಿ. ಅವಾಗ ಒಂದು ವಿಚಿತ್ರ ಅನ್ನಿಸ್ತೈತಿ ನೋಡ್ರಿ, ಪಾಪ ಖುಷಿ ಹ್ಯಾಂಗ ಮಾಡ್ಬೇಕಂತೇಳಿ.
निकाल अपने हाथ से।
ಅವಾಗ ಮತ್ತೆ ಇದನ್ನ ಕೇಳ್ತಾರೆ. ಅವಾಗ ಅವ್ರು ಹೇಳ್ತಾರೆ, ಅವರಲ್ಲಿ ಒಂದು ಇದನ್ನ ಸುದರ್ಶನ ಚಕ್ರನ ಇರ್ತೈತಿ, ಅದನ್ನ ಹಿಂಗೆ ಹಿಂಗೆ ತಿರುಗಿಸ್ರಿ ಅಂತ ಹೇಳ್ತಾರೆ. ಒಂದೊಂದ್ ದಿನ ಒಂದೊಂದು ತಿರುಗಿಸಿದ್ದಕ್ಕೆ ಒಂದೊಂದು ಕೈ ಕೈ ಆಗ್ಕೊಂಡ್ ಹೋಗ್ತಾವ. ಅವಾಗ ಭಗವಂತ ಹೇಳ್ತಾನೆ, ಅವನು ಯಾವಾಗ ಅವನ ಎದುರುಗಡೆ ಶತ್ರುಗಳು ಬರ್ತಾರೋ ಅವನ ಕೈ ತನ್ನಷ್ಟಕ್ಕೆ ತಾನೇ ಅವು ಸಹಸ್ರ ಭಾವಗಳು ಪ್ರಕಟ ಆಗ್ತಾವೆ ಅಂತೇಳಿ ತಥಾಸ್ತು ಅಂತ ಹೇಳಿ ಹೋಗ್ಬಿಡ್ತಾರೆ. ಅವಾಗ ಈ ಶೂರವೀರ ರಾಜ ನವಖಂಡ.